Hello guys, welcome to our channel Soniya Maale. Sharada Devi Jadhav ಅವರು ಬರೆದಿರುವ ಜನಪದ ಮಹಿಳೆಯ ಜೀವಪರ ಧ್ವನಿ ಎಂಬ ಪದ್ಯದ ಸಾರಾಂಶವನ್ನು ನೋಡುವ ಮೊದಲು ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಾರಾಂಶ ಪೀಠಿಕೆ. ಜನಪದ ಸಾಹಿತ್ಯ ಜನಸಾಮಾನ್ಯರ ಸಾಹಿತ್ಯ. ಓದದೆಯೇ ಕಾವ್ಯ ರಚಿಸಬಲ್ಲ ಜನಪದರಿಗೆ ಓದು ಬರಹಕ್ಕಿಂತ ಜೀವನಾನುಭವ, ಜೀವನದ ನಂಬಿಕೆಗಳೇ ಸಾಹಿತ್ಯ ರಚಿಸಲು ಪ್ರೇರಣೆಯೊದಗಿಸುತ್ತದೆ. ಅವರ ಹಾಡೇ ಪಾಡು, ಪಾಡೇ ಹಾಡಾಗುತ್ತದೆ. ತಮ್ಮ ಬದುಕಿನ ಅನುಭವಗಳೇ ಅವರ ಸಾಹಿತ್ಯವಾಗಿ ಹೊರಹೊಮ್ಮುತ್ತದೆ. ಜನಪದರು ಮುಕ್ತ ಬದುಕು. ತಮ್ಮ ಬದುಕಿನ ಅನುಭವಗಳನ್ನು ಯಾವುದೇ ಮುಚ್ಚುಮರೆಯಿಲ್ಲದೆ ಅವರು ವ್ಯಕ್ತಪಡಿಸುತ್ತಾರೆ. ಪುರುಷಪ್ರಧಾನ ಸಮಾಜದಲ್ಲಿ ಹೆಣ್ಣಿಗೆ ಯಾವ ಸ್ವಾತಂತ್ರ್ಯವೂ ಇರಲಿಲ್ಲ. ಇಲ್ಲಿ ಅವಳು ಎರಡನೇ ದರ್ಜೆಯ ಪ್ರಜೆ. ಅವಳ ಬದುಕು ಮತ್ತು ಸ್ಥಾನಮಾನಗಳು ಯಾವತ್ತೂ ವಿರೋಧಾಭಾಸಗಳ ನಡುವೆಯೇ ನಡೆದುಕೊಂಡು ಬಂದಿರುವುದಕ್ಕೆ ನಮ್ಮ ವೇದ ಆಗಮಗಳಲ್ಲಿಯೇ ಸಾಕ್ಷಿ ದೊರೆಯುತ್ತದೆ. ಅಂತೆಯೇ ಜನಪದ ಸ್ತ್ರೀಗೂ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಯಾವುದೇ ಸ್ವಾತಂತ್ರ್ಯ ಇಲ್ಲ. ತ್ಯಾಗಶೀಲ, ಪಾತಿವ್ರತ್ಯ, ಬಲಿದಾನ ಮುಂತಾದ ಭಾವನಾತ್ಮಕ ಅಂಶಗಳು ಅವಳ ಬದುಕನ್ನು ಆಳುತ್ತಿದ್ದವು. ಇಲ್ಲಿ ಎದ್ದು ಕಾಣುವ ಅಂಶವೇನೆಂದರೆ ಹೆಣ್ಣು ಬಹುಪಾಲು ಪುರುಷರಿಂದ, ಕೆಲವು ಬಾರಿ ಹೆಣ್ಣಿನಿಂದಲೇ ಶೋಷಣೆಗೆ ಒಳಗಾಗಿದ್ದಾಳೆ. ಸಮಾಜದ ದ್ವಿಮುಖ ನೀತಿಗಳಿಂದಾಗಿ ಅನೇಕ ತೊಂದರೆಗಳನ್ನು ಅನುಭವಿಸಿದ್ದಾಳೆ. ಜನಪದರಿಗೆ ಗಂಡು ಮಗುವಿನ ಮೇಲೆ ಬಲು ಪ್ರೀತಿ. ಗರ್ಭಿಣಿಯಾದಾಗಿನಿಂದ ಗಂಡು ಮಗುವಿನ ನಿರೀಕ್ಷೆಯಲ್ಲಿರುವ ಅವರಿಗೆ ಹೆಣ್ಣು ಮಗು ಹುಟ್ಟಿದರೆ ಆ ವಿಷಯವನ್ನು ಸೊಸೆ ತನ್ನ ಗಂಡ, ಅತ್ತೆ ಮಾವಂದಿರಿಗೆ ತಿಳಿಸಲು ಹಿಂಜರಿಯುತ್ತಾಳೆ. ಹೆಣ್ಣು ಮಗು ಹುಟ್ಟಿನಿಂದಲೇ ಯಾವ ರೀತಿ ಅನಾದರಕ್ಕೆ ಒಳಗಾಗುತ್ತಾಳೆ ಎಂಬುದಕ್ಕೆ ಈ ತ್ರಿಪದಿ ಸಾಕ್ಷಿಯಾಗಿದೆ. ಹೆಣ್ಣಿನ ಜನನವೇ ಒಂದು ನಿರಾಶಾದಾಯಕ ವಾತಾವರಣದಲ್ಲಿ ನಡೆಯುತ್ತದೆ ಎಂಬುದು ಎಂಥ ನೋವಿನ ಸಂಗತಿ. ತಂದೆ ತಾಯಿಗೆ ಹೆಣ್ಣು ಗಂಡು ಮಕ್ಕಳಲ್ಲಿ ಯಾವುದೇ ವ್ಯತ್ಯಾಸ ಕಾಣದಿದ್ದರೂ ಸಮಾಜ ಮತ್ತು ಕುಟುಂಬದವರ ಹೀನಾಯ ಮಾತುಗಳು ಅವಳನ್ನು ಬೇಸರಗೊಳಿಸುತ್ತವೆ. ಅವಳು ಈ ಅಭಿಪ್ರಾಯಕ್ಕೆ ಬರಲು ಈ ತ್ರಿಪದಿ ಪೂರಕವಾಗುತ್ತದೆ. ಹೆಣ್ಣನ್ನು ಹೆಗ್ಗಣವೆಂದು, ಗಂಡು ಮಗುವನ್ನು ಗಜಭೀಮನೆಂದು ಕರೆಯುವಲ್ಲಿಯೇ ಹೆಣ್ಣು ಗಂಡುಗಳ ನಡುವಿನ ತಾರತಮ್ಯ ಧೋರಣೆ ಎದ್ದು ಕಾಣುತ್ತದೆ. ಹೆಣ್ಣು ಹುಟ್ಟಿದ ಮನೆ ಹೆಗ್ಗಣ ಎತ್ತಿದಂತೆ ಎಂಬ ಅಭಿಪ್ರಾಯ ಹೆಣ್ಣಿನ ಬಗೆಗಿನ ನಿಕೃಷ್ಟ ಧೋರಣೆಗೆ ಸಾಕ್ಷಿಯಾಗಿದೆ. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಹೆಣ್ಣಿಗೆ ಇರುವ ಸಮಸ್ಯೆಗಳು ಅನೇಕ. ಹುಟ್ಟುತ್ತಲೇ ಹೆಣ್ಣು ಹುಟ್ಟಿತೆ ಎಂದು ಮೂಗು ಮುರಿಯುವುದು, ನಿಂದೆ ತಿರಸ್ಕಾರಗಳ ಜೊತೆಗೆ ಬೆಳೆಯುವುದು, ಮದುವೆಗಾಗಿ ತಂದೆ ತಾಯಿ ಪಡುವ ಕಷ್ಟವನ್ನು ಕಂಡು ಒಳಗೊಳಗೇ ನೊಂದುಕೊಳ್ಳುವುದು. ಇದರಲ್ಲಿ ಅವಳ ಮನದಾಳದಲ್ಲಿ ಮಡುಗಟ್ಟಿದ ನೋವು ಈ ರೀತಿ ವ್ಯಕ್ತವಾಗಿದೆ. ಹೆಣ್ಣಾಗಿ ಹುಟ್ಟಿದರೆ ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಬೇಕು. ಅದಕ್ಕಾಗಿ ಹೆಣ್ಣು ಹುಟ್ಟುವುದೇ ಬೇಡ ಎಂಬ ನಿರ್ಧಾರಕ್ಕೆ ಅವಳು ಬಂದು ಬಿಡುತ್ತಾಳೆ. ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸುವ ಸಂದರ್ಭದಲ್ಲಿ ತಂದೆಯ ದುಃಖ ಮುಗಿಲು ಮುಟ್ಟುತ್ತದೆ. ಮದುವೆಯಾಗಿ ಗಂಡನ ಮನೆಗೆ ಕಾಲಿಡುವ ಹೆಣ್ಣು ಹೊಸದೊಂದು ಲೋಕಕ್ಕೆ ಪ್ರವೇಶ ಮಾಡುತ್ತಾಳೆ. ಹೊಸ ಜನ್ಮ, ಹೊಸ ವಾತಾವರಣದ ಜೊತೆ ಅತ್ತೆ, ಮಾವ, ನಾದನಿ, ಮೈದುನ, ನೆಗೆಣಿಯರು ಇವರೆಲ್ಲರೊಡನೆ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಅಲ್ಲದೆ ಅವರೆಲ್ಲರ ಕೊಕ್ಕು ಮಾತುಗಳಿಂದ ಮೂಕವೇದನೆ ವ್ಯಕ್ತವಾಗಿದೆ. ಹೆಣ್ಣಿಗೆ ಮದುವೆಯಾಗುವ ತನಕ ಮಾತ್ರ ತಂದೆಯ ಮನೆಯಲ್ಲಿ ಅಧಿಕಾರ. ಮದುವೆ ಆದ ಕೂಡಲೇ ಅವಳು ಪರಕೀಯಳಾಗಿ ಬಿಡುತ್ತಾಳೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂಬ ಸಮಾಜದ ರೀತಿ ನೀತಿಯಂತೆ ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಬಂದರೂ ಅವುಗಳನ್ನೆಲ್ಲ ಮೂಕವಾಗಿ ಸಹಿಸಿಕೊಳ್ಳುತ್ತಾಳೆ. ತಾನು ಮದುವೆಯಾಗಿ ಹೊರಟು ನಿಂತಾಗ ತಂದೆ ತಾಯಿ, ಹಿರಿಯರು ಹೇಳಿದ ಕಿವಿಮಾತುಗಳು ಹೆಜ್ಜೆ ಹೆಜ್ಜೆಗೂ ಅವಳನ್ನು ಎಚ್ಚರಿಸುತ್ತವೆ. ಹೆಣ್ಣಿನ ಜೀವನದ ಎರಡು ಪ್ರಮುಖ ಘಟ್ಟಗಳು ಮದುವೆ ಮತ್ತು ತಾಯ್ತನ. ತಂದೆ ತಾಯಿಗಳಿಗೆ ಬೇಗ ಮಗಳ ಮದುವೆ ಮಾಡಿ ಕಳಿಸಿಬಿಟ್ಟರೆ ಜವಾಬ್ದಾರಿ ಕಳೆದಂತೆ. ತಮ್ಮ ಜವಾಬ್ದಾರಿಯನ್ನು ಕಳೆಯಲು ಸಣ್ಣ ವಯಸ್ಸಿನಲ್ಲಿಯೇ ಮಗಳ ಮದುವೆ ಮಾಡಿ ಬಿಡುತ್ತಾರೆ. ಮದುವೆ ಆದ ಮೇಲೆ ಬೇಗ ಮಕ್ಕಳಾಗಬೇಕು, ಇಲ್ಲದಿದ್ದರೆ ಅವಳು ಚುಚ್ಚು ಮಾತುಗಳನ್ನು ಕೇಳಬೇಕಾಗುತ್ತದೆ ಎಂಬಂಥ ಮಾತುಗಳು ಅವಳನ್ನು ಘಾಸಿಗೊಳಿಸುತ್ತದೆ. ಮಕ್ಕಳಿಲ್ಲದ ಜನ್ಮ ವ್ಯರ್ಥ ಎಂಬ ರೀತಿಯಲ್ಲಿ ಅವಳನ್ನು ನಡೆಸಿಕೊಳ್ಳಲಾಗುತ್ತದೆ. ಅವಳ ನೆರಳು ಸೋಕಿದರೂ ಮಕ್ಕಳಿಗೆ ಕೇಡುಂಟಾಗುತ್ತದೇನೋ ಎನ್ನುವಂತೆ ವರ್ತಿಸುವುದನ್ನು ಕಂಡು ತನಗೆ ಇಂಥ ಕಷ್ಟದಿಂದ ಮುಕ್ತಿಗೊಳಿಸು ಎಂದು ದೇವರಲ್ಲಿ ಮೊರೆಯಿಡುತ್ತಾಳೆ. ಮಗಳಿಗೆ ತಿಳಿವಳಿಕೆ ಮೂಡುವ ಮುನ್ನವೇ ಬಾಲ್ಯವಿವಾಹ ಮಾಡಿ ಯಾವುದೋ ಕಾರಣದಿಂದಾಗಿ ಗಂಡ ಸತ್ತರೆ ಹೆಣ್ಣು ಬಲೆ ತೆರೆಯಬೇಕಾಗುತ್ತದೆ. ವಿಧವೆ ಎಂಬ ಹಣೆಪಟ್ಟಿಯನ್ನು ಅಂಟಿಸಿಕೊಂಡು ಜೀವನ ಪರ್ಯಂತ ಕಷ್ಟ ಅನುಭವಿಸಬೇಕಾಗುತ್ತದೆ. ವಿಧವೆಯನ್ನು ಅಮಂಗಳವೆಂದು ಭಾವಿಸುವ ಸಮಾಜದ ಧೋರಣೆ ಅವಳನ್ನು ಇಂಥ ನಿರ್ಧಾರಕ್ಕೆ ಬರಲು ಪ್ರೇರೇಪಿಸುತ್ತದೆ. ಜನಪದರ ಜೀವನದಲ್ಲಿ ಶೀಲ, ಪತಿವ್ರತೆ, ಬಲಿದಾನಗಳಿಗೆ ಬಹು ಮಹತ್ವದ ಸ್ಥಾನ. ಪ್ರಗತಿ ವಿರೋಧಿಯಾದ ಈ ಮೌಲ್ಯಗಳು ಜನಪದ ಹೆಣ್ಣಿನ ಬದುಕನ್ನು ಹಿಂಡಿ ಹಿಪ್ಪೆ ಮಾಡಿವೆ. ಹೆಣ್ಣಿನ ಶೀಲದ ಬಗೆಗೆ ಗಂಡಿಗೆ ಸಂದೇಹ ಬಂದಾಗಲೂ ಅವಳ ಗೋಳು ಅಸಹನೀಯವಾದದ್ದು. ಹೆಂಡತಿಯನ್ನು ಗಂಡ ಆಗಾಗ ಬಂದು ಭೇಟಿಯಾಗುವುದು, ಅವಳು ಗರ್ಭಿಣಿಯಾದಾಗ ಮಾವ ಈ ರೀತಿ ಪ್ರಶ್ನೆ ಕೇಳುವುದು ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಹೆಣ್ಣಿನ ಅಗ್ನಿಪರೀಕ್ಷೆಗೆ ಕಾರಣವಾಗುತ್ತದೆ.
ಹೆಣ್ಣಿನ ಶೀಲಪರೀಕ್ಷೆಗೆ ಸಮಾಜ ಒಡ್ಡಿದ ಅಗ್ನಿಪರೀಕ್ಷೆಯ ಭೀಕರತೆಗೆ ಇದು ಸಾಕ್ಷಿಯಾಗಿದೆ. ಜನಪದರಲ್ಲಿ ಕೆರೆ ಕೋಟೆಗಳಿಗೆ ಬಲಿಯಾದ ಅನೇಕ ಹೆಣ್ಣುಗಳ ಚಿತ್ರಣವಿಲ್ಲಿದೆ. ಕೆರೆಗೆ ಹಾರ ಎಂಬ ಕಥನ ಗೀತೆಯಲ್ಲಿ ಮಲ್ಲಣ್ಣಗೌಡ ತಾನು ಕಟ್ಟಿಸಿದ ಕೆರೆಗೆ ಕಿರುಸೊಸೆ ಭಾಗೀರಥಿಯನ್ನು ಬಲಿಕೊಡುತ್ತಾನೆ. ತನ್ನನ್ನು ಬಲಿ ಕೊಡುವ ವಿಷಯ ತಿಳಿದ ಭಾಗೀರಥಿ ತಂದೆ, ತಾಯಿ, ಗೆಳತಿಯನ್ನು ಭೇಟಿಯಾಗಲು ಬಂದಾಗ ಗೆಳತಿ ಹೇಳುವ ಮಾತುಗಳು ಅವಳ ಬದುಕುವ ಆಸೆಯನ್ನೇ ಹೊಸಕಿಹಾಕುತ್ತವೆ. ಬಾಲ್ಯದಿಂದ ತವರಿನಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗೆಳತಿಯರ ನಡುವೆ ಎಲ್ಲರ ಪ್ರೀತಿಗೆ ಪಾತ್ರಳಾಗಿ ಜೀವನ ಸಾಗಿಸುತ್ತಾಳೆ. ತನ್ನ ತವರನ್ನೇ ಮರೆಯುವಷ್ಟು ಪ್ರೀತಿ ಗಂಡನ ಮನೆಯಲ್ಲಿ ದೊರೆತದ್ದನ್ನು ಸಂತೋಷದಿಂದ ಹೇಳಿಕೊಳ್ಳುತ್ತಾಳೆ. ಎನ್ನುವಲ್ಲಿ ಸೊಸೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಅತ್ತೆ ಮಾವಂದಿರ ಬಗ್ಗೆ ಅವಳಿಗೆ ಇರುವ ಪ್ರೀತಿ ಗೌರವಗಳು ಅನನ್ಯ. ಇಂಥ ಸಂವೇದನೆಗಳು ಅಲ್ಲಲ್ಲಿ ವ್ಯಕ್ತಗೊಂಡರೂ ಬಹುತೇಕ ಕಡೆಗಳಲ್ಲಿ ಹೆಣ್ಣಿನ ಯಾತನಾಮಯ ಬದುಕಿನ ಚಿತ್ರಣವೇ ಹೆಚ್ಚಾಗಿ ಕಂಡುಬರುತ್ತದೆ. ಜನಪದ ಸ್ತ್ರೀ ಗುಣ ಸ್ವಭಾವಕ್ಕೆ ಬರೆದ ವ್ಯಾಖ್ಯಾನದಂತಿರುವ ಈ ತ್ರಿಪದಿ ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯ ಎಂಬ ಶಾಸನದ ಸಾಲನ್ನು ನೆನಪಿಸುತ್ತದೆ. ಈ ರೀತಿ ಜನಪದ ಸ್ತ್ರೀಯು ಕುಟುಂಬದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತಿದ್ದರೂ ಅವಳಿಗೆ ದೊರೆಯುವ ಪ್ರತಿಫಲ ಅತ್ಯಲ್ಪ. ಸಂಪ್ರದಾಯ, ಪರಂಪರೆ, ತ್ಯಾಗ, ಶೀಲ, ಬಲಿ ಇವುಗಳ ಹೆಸರಿನಲ್ಲಿ ಅವಳು ಎದುರಿಸುವ ಸಮಸ್ಯೆಗಳು ಅನೇಕ. ಸುಖದ ಪಾಲು ಬಂದಾಗ ಗಂಡಸಿಗೇ ಪೂರ್ಣಪಾಲು ಎಂಬುದು ನಮ್ಮ ಸಮಾಜದುದ್ದಕ್ಕೂ ಕಂಡುಬರುತ್ತಿರುವ ನ್ಯಾಯ. ಆದರೆ ಬದಲಾಗುತ್ತಿರುವ ಮೌಲ್ಯಗಳ ಸಂದರ್ಭದಲ್ಲಿ ಈ ಸಂವೇದನೆಗಳನ್ನು ಹೊಸ ದೃಷ್ಟಿಯಿಂದ ನೋಡಬೇಕಾದ ಅಗತ್ಯವಿದೆ ಎಂದು ಸರ್ವಜ್ಞ ಮಾತಿನಂತೆ ಹೆಣ್ಣಿನ ಸ್ಥಾನಮಾನಗಳ ಮಹತ್ವವನ್ನು ಅರ್ಥೈಸಿಕೊಳ್ಳಬೇಕಿದೆ. ಆಗ ಮಾತ್ರ ಜನಪದ ಸ್ತ್ರೀ ಸಂವೇದನೆಯನ್ನು ಹೊಸ ರೀತಿಯಿಂದ ಅರ್ಥೈಸಿಕೊಳ್ಳಲು ಸಾಧ್ಯವಾದೀತು.